ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ಈ ಚಳಿಗಾಲದ ಬೆಳಗಾವಿ ಅಧಿವೇಶನದಲ್ಲಿ ಸಮಗ್ರವಾಗಿ ಚರ್ಚಿಸಿ ಅರಣ್ಯವಾಸಿಗಳ ಪರವಾದ ನಿಲುವನ್ನು ಪ್ರಕಟಿಸಬೇಕಂತ ಮಾನ್ಯ ಸರ್ಕಾರಕ್ಕೆ ಆಗ್ರಹ ಮಾಡಿತ್ತು. ಈಗಾಗಲೇ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ತಿರಸ್ಕಾರವಾದವರನ್ನ ಹಂತ ಹಂತವಾಗಿ ನಾವು ಒಕ್ಕಲೆಬ್ಬಿಸ್ತೇವೆ ಎಂಬ ಪ್ರಮಾಣ ಪತ್ರವನ್ನು ರಾಜ್ಯ ಸರ್ಕಾರ ಸಲ್ಲಿಸಿರುವ ಹಿನ್ನೆಲೆಯಲ್ಲಿ ಈ ಅಧಿವೇಶನದಲ್ಲಿ ಅರಣ್ಯವಾಸಿಗಳ ಪರವಾಗಿ ಒಂದು ತಿದ್ದುಪಡಿ ಪ್ರಮಾಣ ಪತ್ರ ಸಲ್ಲಿಸಲು ತೀರ್ಮಾನ ಮಾಡಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಸಲ್ಲಿಸಬೇಕಂತ ಹೇಳಿ ಹೋರಾಟಗಾರರ ವೇದಿಕೆಯು ಅರಣ್ಯವಾಸನ ಉಳಿಸಿ ಎಂಬ ಬೃಹತ್ ಪ್ರಮಾಣದ ಡಿಸೆಂಬರ್ 17 ಕಾರ್ಯಕ್ರಮದಲ್ಲಿ ಸರ್ಕಾರಕ್ಕೆ ಆಗ್ರಹ ಮಾಡಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಹೆಚ್ಚಿನ ಒಂದು ಒತ್ತಡವನ್ನು ತರಬೇಕು, ನಮ್ಮ ಸಮಸ್ಯೆಗಳನ್ನ ಸರ್ಕಾರಕ್ಕೆ ಇನ್ನು ಹೆಚ್ಚಿನ ರೀತಿಯಲ್ಲಿ ಗಂಭೀರ ಸ್ವರೂಪದ ಹೋರಾಟಕ್ಕೆ ಇವತ್ತು ನಡೆದಿರುವಂತಹ ಸಭೆಯಲ್ಲಿ ತೀರ್ಮಾನವಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ತೆಗೆದುಕೊಂಡಂತ ತೀರ್ಮಾನದಲ್ಲಿ ಜನವರಿ 7 ಶನಿವಾರದಂದು ಸಿರ್ಸಿ ಎಲ್ಲಿ ಮುಂಜಾನೆ 6 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆವರೆಗೆ ಒಂದು ಸಾರ್ವಜನಿಕರ ಸಹಕಾರದಿಂದ ಒಂದು ಅರ್ಧ ದಿನದ ಬಂದ್ಗೆ ನಾವು ಸ್ವಪ್ರೇರಣೆಯಿಂದ ಬಂದ್ ಮಾಡಿಕೊಳ್ಬೇಕು ಅಂತ ಹೇಳಿ ನಾವು ಕರೆಯನ್ನು ಕೊಡ್ತಾ ಇದ್ದೇವೆ. ಈ GPS ಅಸಮರ್ಪಕ GPS ಆಗಿರುವಂತಹ ಹಿನ್ನೆಲೆಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಅರಣ್ಯವಾಸಿಗಳು ಪುನರ್ ಪರಿಶೀಲನೆಯ GPS ಮೇಲ್ಮನವಿ ಸಲ್ಲಿಸಿದಾಗಲೂ ಸಹಿತ ಜಿಲ್ಲಾಡಳಿತ ಇರಬಹುದು, ಸರ್ಕಾರ ಇರಬಹುದು, ಯಾವುದು ಸ್ಪಷ್ಟವಾದ ನಿರ್ಧಾರವನ್ನು ತೆಗೆದುಕೊಳ್ಳದೆ ಇರುವ ಹಿನ್ನೆಲೆಯಲ್ಲಿ ಜನವರಿ 7ರಂದು ನಡೆಯುತ್ತಿರುವಂತಹ ಈ ಅರ್ಧ ದಿನದ ಈ ಒಂದು ಬೃಹತ್ ಪ್ರಮಾಣದ ಒಂದು ಸ್ವಪ್ರೇರಣೆಯ ಬಂದ್ ಕರೆಯನ್ನು ಕೊಟ್ಟಿದ್ದೇವೋ ಆ ದಿನದಂದು ನಾವು ಅರಣ್ಯ ಇಲಾಖೆಗೂ ಸಹಿತ ಮುತ್ತಿಗೆ ಹಾಕಿ ನಮ್ಮ ಉಗ್ರ ರೂಪದ ಹೋರಾಟವನ್ನ ಪ್ರದರ್ಶಿಸಬೇಕು ಮತ್ತು ಪ್ರತಿಭಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಇವತ್ತಿನ ಸಭೆಯಲ್ಲಿ ಸಭಾಧ್ಯಕ್ಷರು ಈ ಒಂದು ಅರಣ್ಯವಾಸಿಗಳ ಪರವಾಗಿ ಸ್ಥಳೀಯ ಶಾಸಕರಾಗಿ, ಅನುಭವ ಶಾಸಕರಾಗಿ, ಜಿಲ್ಲೆಯ ಯಜಮಾನನಾಗಿ ಸಭಾಧ್ಯಕ್ಷರಾಗಿರುವಂತಹ ಮಾನ್ಯ ವಿಶ್ವೇಶ್ವರ ಹೆಗಡೆ ಅವರು ಈ ಅಧಿವೇಶನದ ಸಹಿತ ವಿಶೇಷ ಆಸಕ್ತಿಯನ್ನು ವಹಿಸದೆ ಅರಣ್ಯವಾಸಿಗಳ ಪರವಾಗಿ ಯಾವುದೇ ಚರ್ಚೆಗೂ ಸಹಿತ ಅವಕಾಶ ಕೊಡದೇ ಇರುವುದು ಇವತ್ತಿನ ಸಭೆಯಲ್ಲಿಯೂ ಸಹಿತ ಗಂಭೀರವಾಗಿ ಚರ್ಚೆವಾಗಿ ಅವರ ವರ್ತನೆಗಳು ಸಹಿತ ಸಾಕಷ್ಟು ಟೀಕೆಗೆ ಕಾರಣವಾಗಿದೆ. ಹಾಗಾಗಿ ಸರ್ಕಾರಕ್ಕೆ ನಾವು ಇನ್ನೂ ಹೆಚ್ಚಿನ ಒಂದು ಬಿಸಿ ತರುವ ದಿಶೆಯಲ್ಲಿ ಹೋರಾಟಕ್ಕೆ ಇನ್ನೂ ಹೆಚ್ಚಿನ ಒಂದು ಒತ್ತು ಕೊಡುವ ಹಿನ್ನೆಲೆಯಲ್ಲಿ ಸ್ವಪ್ರೇರಣೆಯ ಬೆಂಬಲ, ಸ್ವಪ್ರೇರಣೆಯ ಬಂದ್ಗೆ ಎಲ್ಲಾ ಸಾರ್ವಜನಿಕರು ಸಹಕರಿಸಬೇಕು. ಜನವರಿ 7 ಮುಂಜಾನೆ 6 ಗಂಟೆಯಿಂದ 12 ಗಂಟೆವರೆಗೆ ಸಿರ್ಸಿಯಲ್ಲಿ ಅರ್ಧ ದಿನದ ಈ ಬಂದ್ಗೆ ತಮ್ಮೆಲ್ಲ ಅರಣ್ಯ ಅತಿಕ್ರಮಣದಾರರ ಸಾರ್ವಜನಿಕರ ಸಹಕಾರವನ್ನು ಬಯಸುತ್ತಾ ಸಹಕಾರವನ್ನು ನಾವು ಸಹಿತ ಈ ಒಂದು ಹಿನ್ನೆಲೆಯಲ್ಲಿ ಪಡೆಯಬೇಕೆಂಬ ಸಹಿತ ತೀರ್ಮಾನ ಮಾಡಲಿಕ್ಕೆ ಇವತ್ತಿನ ಸಭೆಯಲ್ಲಿ ನಾವು ತೀರ್ಮಾನ ಮಾಡಿದ್ದೇವೆ. ಕಿಂಚಿತ್ತೂ ಸರ್ಕಾರ ಸ್ಪಂದನೆ ಮಾಡದೆ ಅರಣ್ಯವಾಸಿಗಳ ಪರವಾಗಿ ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳದೆ ಒಕ್ಕಲೆಬ್ಬಿಸುವ ಒಂದು ಆತಂಕದಲ್ಲಿ ಇವತ್ತು ಅರಣ್ಯವಾಸಿಗಳು ಇರುವಂತಹ ಸಂದರ್ಭದಲ್ಲಿ ಅರಣ್ಯವಾಸಿಗಳ ಹಿತವನ್ನು ಕಾಪಾಡುವ ಉದ್ದೇಶದಿಂದ ಜನವರಿ 7ರಂದು ಸಿರ್ಸಿಯಲ್ಲಿ ಅರ್ಧ ದಿನದ ಸ್ವಪ್ರೇರಣೆಯ ಬಂದ್ಗೆ ನಾವು ಇವತ್ತು ಕರೆ ಕೊಡ್ತಾ ಇದ್ದೇವೆ. ಮತ್ತು ಅರಣ್ಯವಾಸಿಗಳ ದೌರ್ಜನ್ಯ, ಕಿರುಕುಳ ಮತ್ತು ಅಸಮರ್ಪಕ ಜಿಪಿಎಸ್ಗೆ ಅಗಲ ಹೊಡೆಯುವಂತ ಕಾರ್ಯವನ್ನು ಸ್ಥಗಿತಗೊಳಿಸಿಕೆ ಅದು ಆದೇಶ ಮಾಡಬೇಕಂತ ಹೇಳಿ ಆ ದಿನ ನಾವು ಮಧ್ಯಾಹ್ನವೇ ಅರಣ್ಯ ಇಲಾಖೆಗೂ ಸಹಿತ ಮುತ್ತಿಗೆ ಹಾಕುವ ಕಾರ್ಯಕ್ರಮ ಮಾಡುವ ಬಗ್ಗೆ ಇವತ್ತಿನ ನಮ್ಮ ಸಭೆಯಲ್ಲಿ ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ.